ನಮಸ್ತೆ ಎಲ್ಲ ಸ್ಟೂಡೆಂಟ್ಸ್ಗೂ, welcome back to our channel. ಭಾರತದ ಭೌಗೋಳಿಕ ಕ್ಷೇತ್ರಕ್ಕೆ ಸಂಬಂಧಿಸಿದ ವಿವಿಧ ಮಾಹಿತಿಗಳು. These notes very important, okay? ನಿಜವಾಗ್ಲೂ ಈ ನೋಟ್ಸ್ ತುಂಬ ಇಂಪಾರ್ಟೆಂಟ್ ಆದಂಥದ್ದು ನಿಮ್ಮ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ. ಓಕೆ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪರಿಪೂರ್ಣವಾಗಿ ನೋಡಿ ಅಂತ ಹೇಳ್ತಾ ಬನ್ನಿ ಪ್ರಾರಂಭಿಸೋಣ. ಭಾರತದ ರಾಷ್ಟ್ರೀಯ ಕಾಲಮಾನವು ಅಂತಾರಾಷ್ಟ್ರೀಯ ಕಾಲಮಾನಕ್ಕಿಂತ 5.5 ಗಂಟೆ ಮುಂದೆ ಇದೆ. ಓಕೆ, ಆ್ಯಂಡ್ 82.5 ಡಿಗ್ರಿ ಪೂರ್ವ ರೇಖಾಂಶವು ಭಾರತದ ವೇಳೆಯನ್ನು ನಿರ್ಧಾರ ಮಾಡ್ತದೆ. ಓಕೆ, ಹಾಗೆ ಭಾರತದ ಅಲಹಾಬಾದ್ ನಗರದ ಮೇಲೆ ಹಾದು ಹೋಗುವ ರೇಖಾಂಶವು 82.5 ಪೂರ್ವ ರೇಖಾಂಶ ಆಗಿರುತ್ತೆ. ಓಕೆ, ಹಾಗೆ ನೋಡಿ ಈ ರೇಖಾಂಶಗಳ ಬಗ್ಗೆ 82.5 ಡಿಗ್ರಿ ರೇಖಾಂಶದ ಬಗ್ಗೆ ಹೇಳಿಕೆಗಳಲ್ಲಿ ಕೊಡ್ಬೋದು. ಓಕೆ, ಸರಿ ತಪ್ಪು ಯಾವುದು ಗುರುತಿಸಿ ಅಂತ. ಸೊ ವೆರಿ ಇಂಪಾರ್ಟೆಂಟ್ ಹ್ಯಾನ, ಇದೊಂದೇ ಅಲ್ಲ, each and every point is very important. Okay, in this video ಎಲ್ಲೂ ಸ್ಕಿಪ್ ಮಾಡದೆ ಪರಿಪೂರ್ಣವಾಗಿ ನೋಡಿ. ಓಕೆ, ಭಾರತದ ಅಲಹಾಬಾದ್ ನಗರದ ಮೇಲೆ ಹಾದು ಹೋಗುವ ರೇಖಾಂಶವು 82.5 ಪೂರ್ವ ರೇಖಾಂಶ ಆಗಿರುತ್ತೆ. ಹಾಗೆ ಅಂತಾರಾಷ್ಟ್ರೀಯ ಕಾಲಮಾನ ರೇಖೆಯು ಲಂಡನ್ ನಗರ ಗ್ರೀನ್ವಿಚ್ ನಗರದ ಮೇಲೆ ಹಾದು ಹೋಗ್ತದೆ. ಅಂತಾರಾಷ್ಟ್ರೀಯ ಕಾಲಮಾನ ರೇಖೆ ಲಂಡನ್ ನಗರದ ಗ್ರೀನ್ವಿಚ್ ನಗರದ ಮೇಲೆ ಹಾದು ಹೋಗ್ತದೆ. ಭಾರತದ ಭೌಗೋಳಿಕ ಕೇಂದ್ರ ಮಧ್ಯಪ್ರದೇಶದ ಜಬಲ್ಪುರದಲ್ಲಿದೆ. ಕರ್ನಾಟಕದ ಸಂಕ್ರಾಂತಿ ವೃತ್ತವು ಭಾರತದ ಪಶ್ಚಿಮದಿಂದ ಪೂರ್ವಕ್ಕೆ 8 ರಾಜ್ಯಗಳ ಮೂಲಕ ಹಾದು ಹೋಗ್ತದೆ, ಗೊತ್ತಿರಲಿ ನಿಮಗೆ. ಹಾಗೆ ಆ 8 ರಾಜ್ಯಗಳು ಯಾವುದು ಅಂತಂದರೆ ನೋಡಿ, ಇದರ ಮೇಲೆ ಈಗಾಗಲೇ ಒಂದು ಸತಿ ಪ್ರಶ್ನೆ ಆಗಿತ್ತು. Okay, Gujarat, Rajasthan, Madhya Pradesh, Chhattisgarh, Jharkhand, Paschim Bengal, Tripura and as well as Mizoram. Okay, Karnataka Sankranti ವೃತ್ತ ಹಾದು ಹೋಗುವಂತಹ 8 ರಾಜ್ಯಗಳು ವೆರಿ ಇಂಪಾರ್ಟೆಂಟ್. ಓಕೆ, ಇನ್ನು 82.5 ಪೂರ್ವ ರೇಖಾಂಶವು ಭಾರತದ ಉತ್ತರ ಪ್ರದೇಶ, ಮಧ್ಯಪ್ರದೇಶ್, ಛತ್ತೀಸ್ಗಢ, ಒರಿಸ್ಸಾ ಮತ್ತು ಆಂಧ್ರ ಪ್ರದೇಶಗಳ ಮೂಲಕ ಹಾದು ಹೋಗುತ್ತೆ. ಓಕೆ, ಅದು ಕರ್ನಾಟಕ ಸಂಕ್ರಾಂತಿ ವೃತ್ತ. ಇದು 82.5 ಡಿಗ್ರಿ ಪೂರ್ವ ರೇಖಾಂಶ. ಓಕೆ, ಪೂರ್ವ ರೇಖಾಂಶ, ಪೂರ್ವ ಗೊತ್ತಿರಲಿ ಅಲ್ಲ, ಪೂರ್ವ, ಉತ್ತರ, ದಕ್ಷಿಣ. ಓಕೆ, ಆ್ಯಂಡ್ ಜಾಗ್ರಫಿಗೆ ರಿಲೇಟೆಡ್ ಇದು. ಓಕೆ, ಭಾರತದ ರಾಷ್ಟ್ರಧ್ವಜ ಅಳವಡಿಸಿಕೊಂಡಿದ್ದು ಜುಲೈ 22, 1947ರಲ್ಲಿ. ಹಾಗೆ ರಾಷ್ಟ್ರಧ್ವಜವನ್ನು ವಿನ್ಯಾಸಗೊಳಿಸಿದವರು ಪಿಂಗಾಲಿ ವೆಂಕಯ್ಯ ಅವರು. ಇದರ ಮೇಲೂ ಕೂಡ ಪ್ರಶ್ನೆ ಆಗಿದೆ 1-2 times, I think, may be may not be, definitely ಆಗಿದೆ. ಓಕೆ, ಇನ್ನು ರಾಷ್ಟ್ರಧ್ವಜವನ್ನು ಹತ್ತಿ ಬಟ್ಟೆ ಅಥವಾ ಖಾದಿ ರೇಷ್ಮೆಯಿಂದ ತಯಾರು ಮಾಡ್ತಾರೆ, ಗೊತ್ತಿರಲಿ.
ರಾಷ್ಟ್ರಧ್ವಜವನ್ನು ಕರ್ನಾಟಕ ಖಾದಿ ಗ್ರಾಮೋದ್ಯೋಗ ಮಂಡಳಿ ತಯಾರು ಮಾಡುತ್ತೆ ಮತ್ತು ಈ ಗ್ರಾಮೋದ್ಯೋಗ ಮಂಡಳಿ ಇರುವಂಥದ್ದು ಗದಗ ಜಿಲ್ಲೆಯ ಗರಗ ಗ್ರಾಮದಲ್ಲಿ ಇದೆ. ಓಕೆ, ಹಾಗೆ ಭಾರತದ ರಾಷ್ಟ್ರಗೀತೆಯನ್ನು ಬರೆದವರು ರವೀಂದ್ರನಾಥ್ ಟ್ಯಾಗೋರ್ ಅವರು. ರಾಷ್ಟ್ರಗೀತೆಯನ್ನು ಹಾಡೋದಕ್ಕೆ ಬೇಕಾದಂಥದ್ದು 52 ಸೆಕೆಂಡ್ಗಳ ಕಾಲಾವಧಿ. ಹಾಗೆ ರಾಷ್ಟ್ರಗೀತೆಯನ್ನು ಜನವರಿ 24, 1950ರಲ್ಲಿ ಅಳವಡಿಸ್ಕೊಳ್ಳಲಾಗ್ತದೆ. ಕಲ್ಕತ್ತಾ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದಲ್ಲಿ ಫಸ್ಟ್ ಟೈಮ್ ರಾಷ್ಟ್ರಗೀತೆಯನ್ನು ಹಾಡಲಾಗ್ತದೆ, ಗೊತ್ತಿರಲಿ. ಹಾಗೆ ರಾಷ್ಟ್ರಗೀತೆಯು ಮೂಲತಃ ಬಂಗಾಳಿ ಭಾಷೆಯಲ್ಲಿ ರಚನೆ ಆಗಿರುವಂಥದ್ದು. ಇನ್ನು ರಾಷ್ಟ್ರ ಚಿಹ್ನೆಯನ್ನು ಜನವರಿ 26, 1950ರಲ್ಲಿ ಅಳವಡಿಸಲಾಗಿದೆ. ಓಕೆ, ಇನ್ನು ಯಾರೆಲ್ಲ ಹೊಸಬರು ನೋಡ್ತಾ ಇದ್ದೀರೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ನಿಮಗೆ ಹೆಚ್ಚಿನ ಮಾಹಿತಿಗಳು ಸಿಗುತ್ತೆ related of competitive exams. Okay, ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you so much for watching this video. ನೋಡಿ ಮುಂದಿನ ಪಾಯಿಂಟ್ಸ್ನ. ರಾಷ್ಟ್ರ ಚಿಹ್ನೆಯಲ್ಲಿ ಸತ್ಯಮೇವ ಜಯತೆ ಎಂಬ ಪದವನ್ನು ಮುಂಡೋಕ ಉಪನಿಷತ್ತಿನಲ್ಲಿ ದೇವನಾಗರ ಲಿಪಿಯಲ್ಲಿ ಕೆತ್ತಲಾಗಿದೆ. ಓಕೆ, ಇನ್ನು ಭಾರತದ ನಾಡಗೀತೆ ವಂದೇ ಮಾತರಂ, ಇದನ್ನು ಬರೆದವರು ಬಂಕಿಮ್ ಚಂದ್ರ ಚಟರ್ಜಿ ಅವರು. ಓಕೆ, ಹಾಗೆ ಆನಂದ ಮಠ ಕಾದಂಬರಿಯಿಂದ ವಂದೇ ಮಾತರಂ ಗೀತೆಯನ್ನು ಆರಿಸಿಕೊಳ್ಳಲಾಗಿದೆ. ಓಕೆ, ಆನಂದ ಮಠ ಕಾದಂಬರಿ ಇದರ ಕರ್ತೃ ಯಾರಂತ ಕೂಡ ಕೇಳ್ಬೋದು, ಬಂಕಿಮ್ ಚಂದ್ರ ಚಟರ್ಜಿ ಅವರು. ಜನವರಿ 24, 1950ರಲ್ಲಿ ಅಳವಡಿಸಿಕೊಳ್ಳಲಾಗುತ್ತೆ ವಂದೇ ಮಾತರಂ ಅನ್ನುವಂತಹ ಗೀತೆಯನ್ನು. ಓಕೆ, ಇನ್ನು ಸಾರೇ ಜಹಾಸೆ ಅಚ್ಚ ಅನ್ನುವಂತಹ ಗೀತೆಯನ್ನು ರಚಿಸಿದವರು ಮಹಮ್ಮದ್ ಇಕ್ಬಾಲ್ ಅವರು. ಓಕೆ, ಹಾಗೆ ನೆಕ್ಸ್ಟ್ ನೋಡಿ, ಹಿಮಾಲಯ ಪರ್ವತ ಶ್ರೇಣಿಯು ಪಾಮೀರ್ ಗ್ರಂಥಿಗಳ ಮೂಲಕ ಆರಂಭ ಆಗತ್ತೆ. ಹಿಮಾಲಯ ಪರ್ವತವು ಮಡಿಕೆ ಪರ್ವತ ಆಗಿದೆ. ಪ್ರಪಂಚದ ಅತ್ಯಂತ ಎತ್ತರದ ಶಿಖರ ಮೌಂಟ್ ಎವರೆಸ್ಟ್. ಇದರ ಎತ್ತರ 8848 ಮೀಟರಷ್ಟಿದೆ, ಗೊತ್ತಿರಲಿ. ಹಾಗೆ ಭಾರತದ ಅತ್ಯಂತ ಹೆಚ್ಚು ಕರಾವಳಿ ತೀರವನ್ನು ಹೊಂದಿರುವ ರಾಜ್ಯ ಗುಜರಾತ್. ಹಾಗೆ ಭಾರತದಲ್ಲಿ ಒಟ್ಟು 9 ರಾಜ್ಯಗಳು ಕರಾವಳಿ ತೀರ ಪ್ರದೇಶವನ್ನು ಹೊಂದಿದೆ. ಅದರ ಜೊತೆಗೆ ಕರ್ನಾಟಕದಲ್ಲಿ ಕರಾವಳಿ ತೀರವನ್ನು ಹೊಂದಿರುವ ಜಿಲ್ಲೆಗಳು ಅಂತಂದರೆ 3, ರಾಜ್ಯಗಳು ಬಂದರೆ 9, ಇನ್ನು ಜಿಲ್ಲೆಗಳಿಗೆ ಬಂದರೆ ನಮ್ಮ ಕರ್ನಾಟಕದಲ್ಲಿ ಅದು 3 ಜಿಲ್ಲೆಗಳಾಗಿರುತ್ತೆ. ಭಾರತದಲ್ಲಿ ಕರಾವಳಿ ತೀರವನ್ನು ಹೊಂದಿರುವ ಆ 9 ರಾಜ್ಯಗಳು ಅಂತಂದರೆ ನೋಡಿ, ಕರ್ನಾಟಕ, ಗೋವಾ, ಮಹಾರಾಷ್ಟ್ರ, ಕೇರಳ, ತಮಿಳುನಾಡು, ಗುಜರಾತ್, ಆಂಧ್ರ ಪ್ರದೇಶ್, ಒರಿಸ್ಸಾ ಮತ್ತು ಪಶ್ಚಿಮ ಬಂಗಾಳ, ಹಾಗೇ ಅರಬ್ಬಿ ಸಮುದ್ರ. ಓಕೆ, ಇನ್ನು ನೋಡಿ, ವೆರಿ ಇಂಪಾರ್ಟೆಂಟ್ ಪಾಯಿಂಟ್, ಇದನ್ನು ಈಗಾಗಲೇ ಕೇಳಿದರು ಸಾಕಷ್ಟು ಸತಿ. ಓಕೆ, ಅರಬ್ಬಿ ಸಮುದ್ರದ ಕರಾವಳಿ ತೀರವನ್ನು ಮಧ್ಯಪ್ರದೇಶದಲ್ಲಿ ಕೊಂಕಣ ತೀರ ಅಂತ ಕರೆದ್ರೆ, ದಕ್ಷಿಣ ಭಾರತದಲ್ಲಿ ಅದನ್ನು ಮಲಬಾರ್ ತೀರ ಅಂತ ಕರೀತಾರೆ. ಓಕೆ, ಇನ್ನು ಬಂಗಾಳ ಕೊಲ್ಲಿಯು ತ್ರಿಭುಜ ಆಕಾರದಲ್ಲಿದೆ. ಓಕೆ, ಇನ್ನು ಸುತ್ತಲೂ ನೀರನ್ನು ಹೊಂದಿದ್ದು ಮಧ್ಯದಲ್ಲಿ ಭೂಮಿಯನ್ನು ಹೊಂದಿದ್ದರೆ ಅಂತಹ ಪ್ರದೇಶಕ್ಕೆ ದ್ವೀಪ ಅಂತ ನಾವು ಕರಿತೀವಿ. ಅದು ನಿಮಗೆ ಈಗಾಗಲೇ ಗೊತ್ತು. ಹಾಗೆ ಇಂಪಾರ್ಟೆಂಟ್ ಏನು ಗೊತ್ತಾ? ಭಾರತ ಒಟ್ಟು 247 ದ್ವೀಪಗಳನ್ನು ಹೊಂದಿದೆ. ಓಕೆ, ದ್ವೀಪಗಳನ್ನು ಹೊಂದಿದೆ. ಓಕೆನಾ? ಇನ್ನು ನೆಕ್ಸ್ಟ್ ನೋಡಿ, ಮಧ್ಯ ಅಂಡಮಾನ್ ಮತ್ತು ಗ್ರೇಟ್ ನಿಕೋಬಾರ್ ದ್ವೀಪಗಳನ್ನು ಭಾರತದ ಅತಿ ದೊಡ್ಡ ದ್ವೀಪಗಳು ಅಂತ ಕರೀತಾರೆ. ಇನ್ನು ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪವನ್ನು 10 ಡಿಗ್ರಿ ಕಾಲುವೆ ಪ್ರತ್ಯೇಕ ಮಾಡುತ್ತೆ. ಒಂದು ಪುಟ್ಟ ಕಾಲುವೆ ಅದು. ಓಕೆ, ಅಂಡಮಾನ್ ಮತ್ತು ನಿಕೋಬಾರ್ ಎರಡನ್ನು ಬೇರ್ಪಡಿಸುವಂಥದ್ದು. ಇನ್ನು ನೆಕ್ಸ್ಟ್ ನೋಡಿ, ಅತಿ ಹೆಚ್ಚು ಉಷ್ಣಾಂಶವನ್ನು ಹೊಂದಿರುವಂತಹ ಸ್ಥಳ ಅಂತಂದರೆ ಭಾರತದಲ್ಲಿ ಅದು ರಾಜಸ್ಥಾನದ ಗಂಗಾನಗರ. ಇನ್ನು ದಕ್ಕನ್ ಪ್ರಸ್ಥಭೂಮಿಯು ಸಮುದ್ರ ಮಟ್ಟದಿಂದ ಎತ್ತರದಲ್ಲಿರೋದ್ರಿಂದ ಅದು ತಂಪಾಗಿ ಇರ್ತದೆ. ಓಕೆ, ಇನ್ನು ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಆಗುಂಬೆ. ಇನ್ನು ಅತಿ ಕಡಿಮೆ ಬೀಳುವ ಪ್ರದೇಶ ಅಂದರೆ ಚಿಕ್ಕನಾಯಕನಹಳ್ಳಿ ಅಲ್ವಾ? ನೆಕ್ಸ್ಟ್ ನೋಡಿ, ಭಾರತದಲ್ಲಿ ಅತಿ ಕಡಿಮೆ ಮಳೆ ಬೀಳುವಂತಹ ಪ್ರದೇಶ ಅಂತಂದರೆ ಅದು ರಾಜಸ್ಥಾನ. ರಾಜಸ್ಥಾನದ ರೋಯ್ಲಿನಲ್ಲಿ ಅತಿ ಕಡಿಮೆ ಮಳೆ ಬೀಳಲಿಕ್ಕುಂಟು. ಓಕೆನಾ? ಇನ್ನು ನೆಕ್ಸ್ಟ್ ನೋಡಿ, ಆಗುಂಬೆಯನ್ನು ದಕ್ಷಿಣದ ಭಾರತದ ಚಿರಾಪುಂಜಿ ಅಂತ ಕರೀತಾರೆ. ಆಗುಂಬೆಯನ್ನು ದಕ್ಷಿಣ ಭಾರತದ ಚಿರಾಪುಂಜಿ ಅಂತ ಕರೀತಾರೆ. ಓಕೆ, ಇನ್ನು ಭಾರತದ ದಕ್ಷಿಣದ ತುದಿ ಇಂದಿರಾ ಪಾಯಿಂಟ್, ಅದು ಗ್ರೇಟ್ ನಿಕೋಬಾರ್ನಲ್ಲಿದೆ. ಇದನ್ನು ಕೂಡ ಈಗಾಗಲೇ ಒಂದು ಸತಿ ಕೇಳಿದರು ನನಗೆ ಗೊತ್ತಿದ್ದ ಹಾಗೆ. ಓಕೆ, ಆ್ಯಂಡ್ ನೆಕ್ಸ್ಟ್ ನೋಡಿ ಏನಿದೆ, ಭಾರತದ ಉತ್ತರದ ತುದಿಯನ್ನು ಇಂದಿರಾ ಕೋಲ್ ಅಂತ ಕರೀತಾರೆ, ಅದು ಕಾಶ್ಮೀರದಲ್ಲಿದೆ. ಭಾರತದ ಅತ್ಯಂತ ದೊಡ್ಡ ರಾಜ್ಯ ರಾಜಸ್ಥಾನ, ಹಾಗೆ ಅತ್ಯಂತ ಚಿಕ್ಕ ರಾಜ್ಯ ಗೋವಾ. ಆ್ಯಂಡ್ ಅತ್ಯಂತ ದೊಡ್ಡ ಕೇಂದ್ರಾಡಳಿತ ಪ್ರದೇಶ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು ಭಾರತದಲ್ಲಿ. ಓಕೆ, ಆ್ಯಂಡ್ ಅತ್ಯಂತ ಚಿಕ್ಕ ರಾಜ್ಯ ಅಂತಂದರೆ ಗೋವಾ ಭಾರತದಲ್ಲಿ. ಓಕೆ, ಇನ್ನು ಹಾಗೆ ನೋಡಿ, ಭಾರತದ ಅತ್ಯಂತ ಚಿಕ್ಕ ಕೇಂದ್ರಾಡಳಿತ ಪ್ರದೇಶ ಲಕ್ಷದ್ವೀಪಗಳು. ಇನ್ನು ಹಿಮಾಲಯವನ್ನು ಪರ್ವತಗಳ ರಾಜ ಅಂತ ಕರೀತಾರೆ. ಹಾಗೆ ಭಾರತವು ಉತ್ತರಾರ್ಧ ಗೋಳದಲ್ಲಿ ಬರ್ತದೆ. ನಕ್ಷೆನಲ್ಲಿ ನೋಡಿದ್ರೆ ಉತ್ತರಾರ್ಧ ಗೋಳದಲ್ಲಿ ಬರ್ತದೆ. ಇನ್ನು ನೆಕ್ಸ್ಟ್ ನೋಡಿ, ಭಾರತ ಪ್ರಪಂಚದ ಏಳನೆಯ ಅತಿ ದೊಡ್ಡ ರಾಷ್ಟ್ರ. ಓಕೆ, ಭಾರತ ಪ್ರಪಂಚದಲ್ಲಿಯೇ ವಿಸ್ತೀರ್ಣದಲ್ಲಿ ಬಂದರೆ ಅದು ಏಳನೆಯ ಅತಿ ದೊಡ್ಡ ರಾಷ್ಟ್ರವಾಗಿದೆ. ಇನ್ನು ಭಾರತವು ಪ್ರಪಂಚದ ವಿಸ್ತೀರ್ಣದ 2.4ರಷ್ಟಿದೆ. ಓಕೆ, ಇನ್ನು ಭಾರತವು ಏಷ್ಯಾ ಖಂಡದ ಪರ್ಯಾಯ ದ್ವೀಪವಾಗಿದೆ, ಗೊತ್ತಿರಲಿ. ಇದು ವೆರಿ ಇಂಪಾರ್ಟೆಂಟಾ ಸ್ನೇಹಿತರೆ, ಪ್ಲೀಸ್ ನೋಟ್ this. Okay, ಭಾರತವು ಏಷ್ಯಾ ಖಂಡದ ಪರ್ಯಾಯ ದ್ವೀಪವಾಗಿದೆ. ಓಕೆ, ಹಾಗೆ ಪ್ರಪಂಚದ ಅತ್ಯಂತ ದೊಡ್ಡ ರಾಷ್ಟ್ರಗಳು ಅಂತಂದರೆ Russia, Canada, China, America, Brazil, Australia ಮತ್ತು ಭಾರತ. ನೋಡಿ, ನಾನು ಇದನ್ನು ವಿಸ್ತೀರ್ಣದಲ್ಲಿ ಅನುಗುಣವಾಗಿಟ್ಕೊಂಡೇ ಕೊಟ್ಟಿದ್ದೀನಿ, ಹಿಂದೆ ಮುಂದೆ ಮಾಡಿ ಏನಿಲ್ಲ. ಓಕೆ, ಇವುಗಳನ್ನ ವಿಸ್ತೀರ್ಣದಲ್ಲಿ ಏರಿಕೆ ಕ್ರಮ ಅಥವಾ ಇಳಿಕೆ ಕ್ರಮದಲ್ಲಿ ಬರೀರಿ. ಅತಿ ದೊಡ್ಡ ರಾಷ್ಟ್ರಗಳು ಅಥವಾ ಅತಿ ಚಿಕ್ಕ ರಾಷ್ಟ್ರಗಳು ಅಂತ ಕೇಳೋ ಚಾನ್ಸಸ್ ಇರುತ್ತೆ. Note this point. Okay, don't forget. Okay, so next ನೋಡಿ. ಓಕೆ, ಈಗ ನಾನು ಕ್ರಮವಾಗಿಯೇ ಕೊಟ್ಟಿದ್ದೀನಿ. Okay, don't have any confuses. Okay, ಇನ್ನು ಭಾರತವು ಉತ್ತರ ದಕ್ಷಿಣ ಭಾಗವಾಗಿ ವಿಸ್ತೀರ್ಣದಲ್ಲಿ 3214 ಕಿಲೋಮೀಟ್ರ್ ಇದೆ ಉತ್ತರದಿಂದ ದಕ್ಷಿಣಕ್ಕೆ. ಹಾಗೆ ಪೂರ್ವದಿಂದ ಪಶ್ಚಿಮಕ್ಕೆ ಭಾರತದ ವಿಸ್ತೀರ್ಣ ಅಂತಂದರೆ 2933 ಕಿಲೋಮೀಟರ್ ಉದ್ದ ಇದೆ. ಭಾರತದ ಗಡಿಯ ಉದ್ದ 15,200 ಕಿಲೋಮೀಟರ್ ಆಗಿದೆ. ಭಾರತವು 7514 ಕಿಲೋಮೀಟರ್ ಕರಾವಳಿ ಪ್ರದೇಶವನ್ನು ಹೊಂದಿದೆ. ಓಕೆ, ಇನ್ನು ನೋಡಿ, ಇಂಪಾರ್ಟೆಂಟ್ ಏನಂದರೆ ಭಾರತದ ಸಮುದ್ರದ ಉದ್ದ 12 ನಾಟಿಕಲ್ ಮೈಲಿ ಇದೆ. ಮುಖ್ಯವಾಗಿ ನೋಡಿ, ದ್ವೀಪಗಳನ್ನು ಹೊರತುಪಡಿಸಿ 6100 ಕಿಲೋಮೀಟರ್ ತೀರ ಕರಾವಳಿಯನ್ನು ಹೊಂದಿದೆ. ವೆರಿ ಇಂಪಾರ್ಟೆಂಟನ್ನು. ಇನ್ನು ಅತ್ಯಂತ ಎತ್ತರವಾದ ಶಿಖರ K2 Jammu and ಕಾಶ್ಮೀರದಲ್ಲಿದೆ, 561 ಈ ಥರ ಮೀಟರ್. ಓಕೆ, ಸೊ ನೆಕ್ಸ್ಟ್ ನೋಡಿ, ಅತ್ಯಂತ ಉದ್ದವಾದ ನದಿ ಗಂಗಾ ನದಿ 2510 ಕಿಲೋಮೀಟರ್ ಇದೆ. ಹಾಗೆ ನೆಕ್ಸ್ಟ್ ನೋಡಿ, ಅತ್ಯಂತ ದೊಡ್ಡ ನದಿ ಅಂತಂದರೆ ಅದು ಬ್ರಹ್ಮಪುತ್ರ ನದಿ, 1500 ಚದರ್ ಮೀಟರ್ ಇದೆ. ಆ್ಯಂಡ್ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವಂತಹ ನಗರ ಅಂತಂದರೆ ಅದು ಮುಂಬೈ. ಭಾರತದಲ್ಲಿ ಅತಿ ಹೆಚ್ಚು ದೂರ ದೂರ ಹರಿಯುವಂತಹ ನದಿ ಅಂತಂದರೆ ಗಂಗಾ ನದಿ, ಅಂದರೆ ಅತಿ ಉದ್ದವಾದಂಥದ್ದು. ಓಕೆ, ಇನ್ನು ಅತಿ ಎತ್ತರದ ಜಲಪಾತ ಗೇರುಸೊಪ್ಪೆ ಜಲಪಾತ, ಇದು ಕರ್ನಾಟಕದಲ್ಲೇ ಇದೆ. ಓಕೆ, ಇನ್ನು ಅತಿ ದೊಡ್ಡ ವಿದ್ಯುತ್ ಚಾಲಿತ ರೈಲ್ವೆ ಕೇಂದ್ರ ಅಂತಂದರೆ ಅದು ಕಲ್ಕತ್ತಾ ಮತ್ತು ದೆಹಲಿನಲ್ಲಿ ದೆಹಲಿ ಮತ್ತು ಕೋಲ್ಕತ್ತಾ ಮಧ್ಯದಲ್ಲಿರ್ತಕ್ಕಂತಹ ರೈಲ್ವೆ ಮಾರ್ಗ. ಓಕೆ, ಇನ್ನು ಭೂಗೋಳಶಾಸ್ತ್ರ ಎಂಬ ಪದವನ್ನು ಬಳಸಿದವರು ಅಂತಂದರೆ ಫಸ್ಟಿಗೆ ಎರಾಟಸ್ತನಿಸ್ ಅವರು. ಮತ್ತು ಇವರನ್ನು ಭೂಗೋಳಶಾಸ್ತ್ರದ ಪಿತಾಮಹ ಅಂತ ಕೂಡ ಕರೀತಾರೆ ಎರಾಟಸ್ತನಿಸ್ ಅವ್ರಿಗೆ, ಗೊತ್ತಿರಲಿ, ವೆರಿ ಇಂಪಾರ್ಟೆಂಟ್. ಓಕೆ, ಇನ್ನು ಶಿಲಾಗೋಳ ಭೂಮಿಯ ಹೊರವಲಯ ಅಥವಾ ಹೊರ ಕವಚದಲ್ಲಿದೆ. ಓಕೆ, ಭೂಮಿಯ ಹೊರವಲಯ ಅಥವಾ ಹೊರ ಕವಚ, ಅದು ಶಿಲಾಗೋಳ. ಓಕೆ, ಇನ್ನು ವಾಯುಗೋಳ ಭೂಮಿಯ ಸುತ್ತಲೂ ಹೊದಿಕೆಯಂತೆ ಇದ್ದು ಸುತ್ತುವರೆದಿರುವಂತಹ ಅನಿಲ ರಾಶಿಯ ಮಿಶ್ರಣವಾಗಿದೆ. ಓಕೆ, ಹಾಗೆ ಭೂಮಿಯ ಹೊರಾವರಣ 79% ಭಾಗ ನೀರಿನಿಂದ ಕೂಡಿದೆ. ಇನ್ನು ಭೂಕಂಪನವನ್ನು ಅಧ್ಯಯನ ಮಾಡುವಂತಹ ಶಾಸ್ತ್ರವನ್ನು ಸಿಸ್ಮೋಲಾಜಿ ಅಂತ ಕರೀತಾರೆ. ಹಾಗೆ ಮಣ್ಣನ್ನು ಅಧ್ಯಯನ ಮಾಡುವಂತಹ ಶಾಸ್ತ್ರವನ್ನು ಪೆಡಾಲಜಿ ಅಂತ ಕರೀತಾರೆ. ಹಾಗೆ ಜಲಶಾಸ್ತ್ರವನ್ನು ಅಧ್ಯಯನ ಮಾಡುವಂಥದ್ದು ಹೈಡ್ರೋಲಾಜಿ. ಓಕೆ, ಇನ್ನು ನೋಡಿ, ಎಲೆಗಳನ್ನು ಅಧ್ಯಯನ ಮಾಡುವಂತಹ ಶಾಸ್ತ್ರ ಪೆಟ್ರೋಲಾಜಿ. ಓಕೆ, I hope ನಿಮಗೆ ಅರ್ಥ ಆಗ್ತಿದೆ ಅಂದ್ಕೊಳ್ತೀನಿ. ವಿಡಿಯೋ ಸ್ಪೀಡ್ ಇಲ್ಲ ಅಂತ ಅಂದ್ಕೊಳ್ತೀನಿ, ಭಾವಿಸ್ತೀನಿ. ಸಪೋಸ್ ಸ್ಪೀಡ್ ಇದ್ದರೆ ಕ್ಷಮೆ ಇರಲಿ. ಓಕೆ, ನೆಕ್ಸ್ಟ್ ನೋಡಿ, ಭೂಮಿಗೆ ಅತ್ಯಂತ ಸಮೀಪವಿರುವಂತಹ ಗ್ರಹ ಅಂತಂದರೆ ಅದು ಬುಧ ಗ್ರಹ. ಇದಕ್ಕೆ ಉಪಗ್ರಹಗಳ ಇಲ್ಲ. ಬುಧ ಗ್ರಹವು ಎರಡನೆಯ ಉಷ್ಣ ಗ್ರಹವಾಗಿದೆ, ಗೊತ್ತಿರಲಿ. ಇನ್ನು ಇದು ವೆರಿ ಇಂಪಾರ್ಟೆಂಟನ್ನು ಡಿಯರ್ ಫ್ರೆಂಡ್ಸ್. ಓಕೆ, ಇನ್ನು ನೆಕ್ಸ್ಟ್ ನೋಡಿ, ಭೂಮಿಯು ಶುಕ್ರ ಮತ್ತು ಮಂಗಳ ಗ್ರಹಗಳ ನಡುವೆ ಇದೆ. ಭೂಮಿಯ ನೈಸರ್ಗಿಕ ಉಪಗ್ರಹ ಚಂದ್ರ. ಭೂಮಿಯಲ್ಲಿ ಸಸಾರಜನಕ 78% ಇದ್ದರೆ ಆಮ್ಲಜನಕ 20.8% ಇದೆ. ಓಕೆ, ಇನ್ನು ನೋಡಿ, ಅತಿ ಹೆಚ್ಚು ಗೋಧಿಯನ್ನು ಉತ್ಪಾದಿಸುವ ಭಾರತದ ರಾಜ್ಯಗಳು ಅಂತಂದರೆ ಅದು Uttar Pradesh, Punjab and Haryana. Okay, I hope ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಹೊಸಬರು ನೋಡ್ತಿದ್ರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಹೇಗೆ ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಆ್ಯಂಡ್ ಹಾಂ, ವಿಡಿಯೋಗೆ ದಯಮಾಡಿ ಲೈಕ್ ಮಾಡಿ. ನಿಮಗೆ ಇಷ್ಟ ಆಗಿದ್ದರೆ, ಇನ್ನೂ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ನೋಡ್ತಾ ಇರಿ ನಮ್ಮ ಚಾನಲ್ನ. ಸಿಗೋಣ ಮುಂದೆ ಹೆಚ್ಚಿನ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ. ನೋಡಿದ್ದಕ್ಕೆ thank you so much. Take care of yourself and as well as a keep study regularly. Okay, thank you so much for watching this video. ನಮಸ್ಕಾರ.